ತರುಣ ಅತ್ಯಂತ ಆತ್ಮೀಯ ಗೆಳೆಯ, ಬಹುದಿನಗಳ ಪರಿಚಿತ. ಸೋನಲ್ ಕೂಡ ಆತ್ಮೀಯ ಗೆಳತಿ. ಇಬ್ಬರು ಕುಟುಂಬದವರೇ. ಇದು ನನಗೆ ಒಂದು ಕುಟುಂಬದ ಥರ ಮದುವೆ. ಒಂದು ಕರಾವಳಿ, ಒಂದು ಬೆಂಗಳೂರು. ಇವತ್ತು ಒಂದು ಅವ್ರದ್ದು ಅವ್ರ ಪ್ರೇಮ ಗೊತ್ತಿತ್ತು ಸ್ವಲ್ಪ ಸ್ವಲ್ಪ. ಇದು ಮದುವೆ ಅಂತ ಹೇಳಿದಾಗ ಕೇಳಿದ ಮೊದಲಿಗರ ಕೆಲವು ಮೊದಲಿಗರಲ್ಲಿ ನಾನು ಒಬ್ಬ. ತುಂಬ ಅಂದರೆ ತುಂಬ ಸಂತೋಷ ನನ್ನ ಕುಟುಂಬಕ್ಕೆ. ಇದು ನನ್ನ ಕುಟುಂಬದ ಮದುವೆ, ಸಮಸ್ತ ನಾಡಿನ ಮದುವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಕಲರು ವಧುವರರಿಗೆ ತಮ್ಮ ಪ್ರೀತಿ ಹಾರೈಕೆಗಳನ್ನು ಸಲ್ಲಿಸಿ ಅವರ ಸದಾಕಾಲ ಸುಖಿಗಳಾಗಿರಲಿ ಅನ್ನೋದು ಒಬ್ಬ ಕನ್ನಡಿಗನಾಗಿ, ಒಬ್ಬ ಗೆಳೆಯನಾಗಿ ಅವರಿಬ್ಬರಿಗೂ ನಾನು ಆಶೀರ್ವದಿಸ್ತೇನೆ. ನನ್ನ ಬೆಸ್ಟ್ ವಿಶಸ್ ಅವ್ರ ಜೊತೆ ಯಾವತ್ತೂ ಇರುತ್ತೆ. ನಮಸ್ಕಾರ.
ತರುಣ್ ಮತ್ತು ಸೋನಲ್ ಮದುವೆ. ಇಬ್ಬರು ಸ್ನೇಹಿತರೆ. ಆ, ತರುಣ್ ತುಂಬ ವರ್ಷದ ಸ್ನೇಹಿತರು. ಆ, ಇಬ್ಬರಿಗೂ ಆ, ಮದುವೆ ಶುಭಾಶಯಗಳು, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ವಿಶ್ ಮಾಡೋದಕ್ಕೆ ಇಷ್ಟಪಡ್ತೀವಿ. ಸೊ ತರುಣ್ ಮೂಲತಃ ಅವರು ನಾರ್ತ್ ಕರ್ನಾಟಕದವರಾದರೂ ಕೂಡ ಬೆಂಗಳೂರು ಬೇಸಲ್ಲಿದ್ದರು. ಈಗ ನಮ್ಮ ಕಡೆ ಅಳಿಯಾಗಿದ್ದಾರೆ. ಸೊ ಮಂಗಳೂರು ಅಳಿ ಆಗಿದ್ದಕ್ಕೆ ಖುಷಿ ಇದೆ. ಇನ್ನಾದಷ್ಟು ಮೋಸ್ಟ್ಲಿ ಅವರು ಮಂಗಳೂರು ಕಡೆ ಸಿಗ್ತಾರೆ ಅಂತ ಅಂದ್ಕೊಳ್ತೀನಿ ನಾನು. ಬೆಸ್ಟ್ ವಿಶಸ್ ಇಬ್ಬರಿಗೂ, ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಇವಾಗಲೇ ಹೇಳಿ ಅವ್ರನ್ನ ಭಯ ಬೀಳ್ಸೋದ್ ಬೇಡ. ನಾ ತರುಣ್ ಸರ್ ಹಾಗೂ ಸೋನಾಲ್ ಅವ್ರಿಗೆ ಹ್ಯಾಪಿ ಮ್ಯಾರಿಡ್ ಲೈಫ್. ಯಾವಾಗಲೂ ಖುಷಿ ಖುಷಿಯಾಗಿರಿ. ಆ, ತರುಣ್ ಸರ್ ಇವಾಗ ಮಂಗಳೂರು ಅಳಿಯ ಆಗಿದ್ದಾರೆ. ಅವ್ರಿಗೆ boiled rice, fish curry fix ಆಯಿತು. Thank you.
Thank you.
Happy married life ಅವರಿಬ್ಬರಿಗೂ. So ಇಬ್ರು ಸಿನಿಮಾದಲ್ಲಿರೋದ್ರಿಂದ ಆ, ಜೋಡಿಗಳಾಗೋದನ್ನ ನೋಡೋಕ್ಕೆ ಬಹಳ ಖುಷಿ ಆಗುತ್ತೆ. ಅವ್ರ ಸಂಸಾರ ನೂರು ಕಾಲ ಖುಷಿ ಖುಷಿಯಾಗಿ ಸಂತೋಷವಾಗಿರ್ಲಿ ಅಂತ ಹಾರೈಸ್ತೀನಿ. Thank you so.